ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಇಪ್ಪತ್ತಾರು ಜನ ಅಮಾಯಕರ ಬಲಿ ತಗೊಂಡಂಥ ಉಗ್ರಗಾಮಿಗಳ ಬಗ್ಗೆ ಸಿದ್ದರಾಮಯ್ಯನವರು ಸಹಾನುಭೂತಿಯಿಂದ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ದೇಶದ ಏಕತೆ ಐಕ್ಯತೆ ಬಗ್ಗೆ ಇರ್ತಕ್ಕಂಥ ಕಳಕಳಿ ಕಾಳಜಿ ಎಷ್ಟು ಅನ್ನೋದು ಅವರ ಸ್ಟೇಟ್ಮೆಂಟ್ನಿಂದ ಗೊತ್ತಾಗ್ತದೆ. ಅವ್ರಿಗಿರೋದು ಒಂದೇ ಕಳಕಳಿ ಕಾಳಜಿ, ವೋಟ್ ಬ್ಯಾಂಕ್ ರಾಜಕಾರಣದ ಕಳಕಳಿ ಕಾಳಜಿ ಬಿಟ್ಟರೆ ಬೇರೆ ಯಾವುದೇ ಕಳಕಳಿ ಕಾಳಜಿ ಸಿದ್ದರಾಮಯ್ಯನವ್ರಿಗೆ ಇಲ್ಲ, ಸಿದ್ದರಾಮಯ್ಯನವ್ರ ಮಂತ್ರಿಮಂಡಲದ ಸದಸ್ಯರಿಗೂ ಇಲ್ಲ. ಇದನ್ನು ನಾನು ಖಂಡಿಸ್ತೇನೆ. ದೇಶದ ಜನತೆಯ ಕ್ಷಮೆಯನ್ನು ಕೇಳಬೇಕು ಸಿದ್ದರಾಮಯ್ಯನವರು. ಅದನ್ನು ಬಿಟ್ಟು ಈಗ ನೆರೆ ತೆಲಂಗಾಣದ ಮುಖ್ಯಮಂತ್ರಿ ಹೇಳಿದ, ಭಾರತ ಸರ್ಕಾರ ಏನು ಕ್ರಮ ತಗೊಂಡಿದೆ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲದ ಸಹಕಾರದ ಪಾಕ್ ಕಾಶ್ಮೀ ಪಾಕ್ ಆಕ್ರಮಿತ ಕಾಶ್ಮೀರದನ್ನು ವಶಕ್ಕೆ ಪಡ್ಕೊಳ್ಬೇಕು ಈಗಲೇ ಅಂಥೇಳಿ ತೆಲಂಗಾಣ ಮುಖ್ಯಮಂತ್ರಿಗಳು ರೇವಂತ್ ರೆಡ್ಡಿ ಅವರು ಹೇಳಿದ್ದಾರೆ. ಯಾಕೋ ಏನೋ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನವ್ರ ಸಂಪುಟದ ಅನೇಕ ಸಚಿವರು, ಶಾಸಕರು ಅವ್ರಿಗೆ ದೇಶದಕ್ಕಿಂತಲೂ ಅವ್ರಿಗೆ ಒಂದು ಸಮುದಾಯದ ಮತಗಳೇ ಭಾಳ ಮುಖ್ಯ ಆಗಿದಾವೆ ಕಾಣಿಸ್ತದ. ಅವರು ಭಾರತ ದೇಶದ ಮುಸಲ್ಮಾನರ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದರೆ, ಕಾಳಜಿ ವ್ಯಕ್ತ ಮಾಡಿದರೆ, ಭಾರತ ದೇಶದಲ್ಲಿರ್ತಕ್ಕಂಥ ಪಸ್ಮಂದ ಮುಸಲ್ಮಾನರ ಬಗ್ಗೆ ಏನಾದರೂ ಕಳಕಳಿ ಕಾಳಜಿ ವ್ಯಕ್ತ ಮಾಡಿ ಸಹಾಯ ಸಹಕಾರ ಮಾಡಿದರೆ ನಾನು ಅವ್ರನ್ನ ಗೌರವಿಸ್ತಿದ್ದೆ. ಆದ್ರೆ ಅವ್ರಿಗೆ ಆ ಕಳಕಳಿ ಕಾಳಜಿ ಇಲ್ಲ. ಕೇವಲ ಪಾಕಿಸ್ತಾನದ ಮುಸಲ್ಮಾನರ ಬಗ್ಗೆ ಕಳಕಳಿ ಕಾಳಜಿ ಹೆಚ್ಚಾಗಿದೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಅರ್ಥ ಮಾಡ್ಕೊಳ್ಬೇಕು. ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಕಾಶ್ಮೀರಿ ಪಂಡಿತರ ಕುಟುಂಬದ ವಂಶಸ್ಥರು ಅನ್ನೋ ಕಾರಣಕ್ಕಾಗಿ ಈ ದೇಶದಲ್ಲಿ ಅವ್ರ ಗೌರವ ಇದೆ. ಎಂದೂ ಆರೂವರೆ ಲಕ್ಷ ಕಾಶ್ಮೀರಿ ಪಂಡಿತರನ್ನ ಅಲ್ಲಿ ಉಗ್ರಗಾಮಿಗಳು ಚಿತ್ರಹಿಂಸೆ ಕೊಟ್ಟು ಕಾಶ್ಮೀರ ಬಿಟ್ಟು ಓಡಿಸಿದರು. ಅವರು ಇವತ್ತಿಗೂ ಕೂಡ ನಿರಾಶ್ರಿತರ ಕಾಲನಿಗಳಲ್ಲಿದ್ದಾರೆ, ನಿರಾಶ್ರಿತರ ಕೇಂದ್ರಗಳಲ್ಲಿದ್ದಾರೆ. ಅವ್ರು ಹುಟ್ಟಿ ಬೆಳೆದಂಥ ಮನೆ ಮಠ ಆಸ್ತಿ ಪಾಸ್ತಿ ಅಗರ್ಭ ಶ್ರೀಮಂತರು ಬಿಟ್ಟು ಇವತ್ತು ನಿರಾಶ್ರಿತರಾಗಿ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಆಗಲಿ ರಾಹುಲ್ ಗಾಂಧಿ ಆಗಲಿ ಕಳಕಳಿ ಕಾಳಜಿ ತೋರಿಸಲಿಲ್ಲ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ ಯುದ್ಧ ಮುಖ್ಯ ಅಲ್ಲ ನಮಗತ್ತ. ಯುದ್ಧ ಮಾಡದೇ ನಲವತ್ತ್ನಾಲ್ಕು ಸಾವಿರ ಜನರನ್ನ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕಾಂಗ್ರೆಸ್ಸಿನ ಆಡಳಿತಾವಧಿಯಲ್ಲಿ ನಲವತ್ತ್ನಾಲ್ಕು ಸಾವಿರ ಜನರನ್ನ ಉಗ್ರಗಾಮಿಗಳು ಕೊಂದರು. ಅದರ ಬಗ್ಗೆ ಸಿದ್ದರಾಮಯ್ಯನವ್ರು ಮಾತಾಡೋದಿಲ್ಲ, ಅದರ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡೋದಿಲ್ಲ, ಅದರ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡೋದಿಲ್ಲ. ಇದನ್ನು ದೇಶದ ಜನ, ನಾಡಿನ ಜನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಒಟ್ಟಾರೆ ಇವತ್ತು ಇಡೀ ದೇಶದ ನೂರ ನಲವತ್ತು ಕೋಟಿ ಜನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಾಶ್ಮೀರಿ ಉಗ್ರರ ಬಗ್ಗೆ, ಪಾಕಿಸ್ತಾನದ ಉಗ್ರರ ಬಗ್ಗೆ ಏನು ಕ್ರಮ ತಗೊಳ್ತಾರೆ ಅದಕ್ಕೆಲ್ಲರೂ ಬೆಂಬಲವಾಗಿ ನಿಲ್ಲಬೇಕು ಅಂತ ನನ್ನ ವಿನಂತಿ ಅದ.
ಸರ್, ಎಸ್ಪೆಷಲಿ ಸಿದ್ಧತೆ ತೋರಿಸುತ್ತೆ ಅದು.
ಅವರಿಗೆ ಕಳಕಳಿ ಕಾಳಜಿ ಇದ್ರೆ ದೇಶದ ಆಚೆ ಇರ್ತಕ್ಕಂಥ ಉಗ್ರಗಾಮಿಗಳ ಬಗ್ಗೆ ಮಾತಾಡ್ತಿರ್ಲಿಲ್ಲ ಅವರು.
Sir, camera.
ಇವತ್ತು ರೇವಂತ್ ರೆಡ್ಡಿ ಅವರು ಮಾತಾಡಿದ್ದಾರೆ. ರೇವಂತ್ ರೆಡ್ಡಿ ಅವರು ಎಷ್ಟು ಸ್ಪಷ್ಟವಾಗಿ ಮಾತಾಡಿದಾರೆ ಅಂದ್ರೆ, ನಿಜವಾದ ದೇಶಭಕ್ತರು ರೇವಂತ್ ರೆಡ್ಡಿ. ಯಾಕೆ ಮಾತು ಹೇಳ್ತೇನೆ ಅಂದ್ರೆ, ಪಾಕ್ ಕಾಶ್ಮೀರ ಆಕ್ರಮಿತ ಕಾಶ್ಮೀರನ ವಶಪಡಿಸ್ಕೊಳ್ಬೇಕು ಅಂತ ದಿಟ್ಟವಾಗಿ ಹೇಳ್ತಾನೆ, ಮತ್ತು ಅವರಿಗೆ ನೀರು ಬಿಡೋದಲ್ಲ ಸಿಂಧೂ ನದಿಯಿಂದ ಅಂತ ಹೇಳಿ ಭಾರತ ಸರ್ಕಾರ ಮಾಡಿದಂಥ ನಿರ್ಣಯಕ್ಕೆ ಬೆಂಬಲಿಸ್ತಾ ಇದ್ದಾರೆ. ದೇಶದ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ಕೈಗೊಂಡ ನಿರ್ಣಯಕ್ಕೆ ಬೆಂಬಲಿಸ್ತಾ ಇದ್ದಾರೆ. ಆ ಮನಸ್ಥಿತಿ ಸಿದ್ದರಾಮಯ್ಯನವ್ರಿಗಿಲ್ಲ. ಸಿದ್ದರಾಮಯ್ಯನವ್ರಿಗೆಲ್ಲೋ ಒಂದು ಕಡೆ ಭಾರತದ ಜನರ ಮೇಲೇ ದ್ವೇಷ ಇದ್ದಂಗೆ ಕಾಣ್ತದೆ,
ಸರ್, ಮತ್ತು ಧರ್ಮವನ್ನ ಕೇಳಿ ಗುಂಡು ಹಾರಿಸಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವರು ಆ ಟೆರರಿಸ್ಟ್ಗಳೇನದಾರಲ್ಲ, ಈ ಧರ್ಮವನ್ನ ಕೇಳಿ ಗುಂಡು ಹಾರಿಸಿದ್ರು ಅಂತಂದು ಇವನಲ್ಲಿ ಅನುಭವಿಸ್ತಾರೆ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಅದನ್ನ ಕೇಳಿಲ್ಲ ಅಂತಂದು ಸಿದ್ದರಾಮಯ್ಯನವರು ಅದನ್ನ
ಮನಸ್ಥಿತಿ ಸರಿ ಇಲ್ಲ ಅಂತ. ಅವರು ಮಾನಸಿಕವಾಗಿ ಎಲ್ಲೋ ಅಸ್ವಸ್ಥರಾದಂಗೆ ಕಾಣಿಸ್ತಾರೆ, ಅವ್ರ ಮನಸ್ಥಿತಿ ಸರಿ ಇಲ್ಲ. ಉಗ್ರಗಾಮಿಗಳು ಬರೀ ಧರ್ಮ ಕೇಳಿ ಗುಂಡು ಹಾಕಿಲ್ಲ, ಬೆತ್ತಲೆ ಮಾಡಿ ಅವ್ರ ಲಿಂಗ ಪರೀಕ್ಷೆ ಮಾಡಿ ಗುಂಡು ಹಾಕುವಂಥ ಕೆಲಸ ಮಾಡ್ಯಾರ ಇವರು ಹಿಂದೂಗಳು, ಹೌದು ಅಲ್ಲೋ ಅಂಥೇಳಿ. ಇದಕ್ಕಿಂತಲೂ ನಾಚಿಕೆಡು ಸಂಗತಿ ಇನ್ನೇನು ಇರಬೇಕು? ಅದಕ್ಕೆ ನಾನು ಸಿದ್ದರಾಮಯ್ಯನವ್ರ ಹೇಳಿಕೆಯನ್ನು ಉಗ್ರವಾಗಿ ಖಂಡಿಸ್ತೀನಿ.
ನಿನ್ನೆ ಎಸ್ಪೆಷಲಿ ತಿಮ್ಮಾಪುರ ಅವರು ಕೂಡ ಇದೇ ಮಾತನ್ನ ಹೇಳಿರುವಂತದ್ದು.
ತಿಮ್ಮಾಪುರ ಅವ್ರ ಬಗ್ಗೆ ನಾನೇನು ಹೇಳೋದಿಲ್ಲ. ತಿಮ್ಮಾಪುರ ಅವ್ರನ್ನ ಆರಿಸಿ ಕಳಿಸಿದಂಥ ಮುಧೋಳ ತಾಲೂಕಿನ ಜನ ಅದಕ್ಕೆ ಉತ್ತರ ಹೇಳಬೇಕು, ನಾನು ಹೇಳೋದಿಲ್ಲ, ಅವ್ರನ್ನೇ ಕೇಳಿ.
ಕಲಬುರಗಿಯಲ್ಲಿ ಹಿಂದೂ ಪರ ಸಂಘಟನೆ ಮಾಡಿ ಪಾಕಿಸ್ತಾನ್ ಜೆಂಡಾ.